ಇತ್ತೀಚಿನ ದಿನಗಳಲ್ಲಿ ಬಾಬಾ ರಾಮದೇವ್ ಅವರ ಕಂಪನಿ Patanjali ಆಯುರ್ವೇದ ವಿಮಾ ವಲಯವನ್ನು ಸಹ ಪ್ರವೇಶ ಮಾಡಿದೆ. Patanjali ಮ್ಯಾಗ್ಮಾ ಜನರಲ್ ಇನ್ಶೂರೆನ್ಸ್ನಲ್ಲಿ ದೊಡ್ಡ ಪಾಲನ್ನು ಕೂಡ ಪಡೆದುಕೊಂಡಿದೆ. ಈ ಒಪ್ಪಂದ ಪೂರ್ಣಗೊಂಡ ನಂತರ Patanjali ಕಂಪನಿಯು ಈ ವಿಮಾ ಸಂಸ್ಥೆಯ ಪ್ರವರ್ತಕವಾಗಿದೆ. ಪತಂಜಲಿಯ ವ್ಯವಹಾರ ಬಂಡವಾಳವನ್ನು ಮುಂದಕ್ಕೆ ತರುವಲ್ಲಿ ಈ ಹೆಜ್ಜೆಯನ್ನು ಒಂದು ಮಹತ್ವದ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ. ಇನ್ನು ಎಫ್ಎಂಸಿಜಿ ವಲಯವನ್ನು ಮೀರಿದ ಪತಂಜಲಿಯ ನಡೆ ಹಣಕಾಸು ಸೇವೆಗಳಲ್ಲಿ ಕಾರ್ಯತಂತ್ರದ ವಿಸ್ತರಣೆಯನ್ನು ಕೂಡ ಪ್ರತಿಬಿಂಬಿಸುತ್ತದೆ. ಎಫ್ಎಂಸಿಜಿ ಉತ್ಪನ್ನಗಳಿಗೆ ಹೆಸರುವಾಸಿಯಾದ Patanjali ತನ್ನ ಪ್ರಮುಖ ವ್ಯವಹಾರವನ್ನು ಮೀರಿ ವಿಸ್ತರಿಸುತ್ತಿದೆ. ವಿಮೆಯಂತಹ ಹಣಕಾಸು ಸೇವೆಗಳನ್ನು ಪ್ರವೇಶಿಸುವುದು ಮತ್ತು ಐಪಿಒಗಳ ಮೂಲಕ ತನ್ನ ಗುಂಪಿನ ನಾಲ್ಕು ಕಂಪನಿಗಳನ್ನು ಸಂಭಾವ್ಯವಾಗಿ ಪಟ್ಟಿ ಮಾಡುವುದು, ಸೌಂದರ್ಯ ಮತ್ತು ವೈಯಕ್ತಿಕ ಆರೈಕೆಯಂತಹ ಆಹಾರೇತರ ವ್ಯವಹಾರಗಳ ಮೇಲೆ ಕೇಂದ್ರೀಕರಿಸುವುದು Patanjali ಕಂಪನಿಯ ಉದ್ದೇಶವಾಗಿದೆ. ಇನ್ನು Patanjali ಸಂಸ್ಥೆಯಿಂದ ಶಾಂಪುಗಳು, ಸೋಪುಗಳು, ಫೇಸ್ ವಾಶ್ ಮತ್ತು ಲೋಷನ್ಗಳಂತಹ ನೈಸರ್ಗಿಕ ಮತ್ತು ಆಯುರ್ವೇದ ಉತ್ಪನ್ನಗಳನ್ನು ಹೊರತರಲಾಗಿದೆ. Patanjali ಸಂಸ್ಥೆ ಸೌಂದರ್ಯ ಮತ್ತು ವೈಯಕ್ತಿಕ ಆರೈಕೆ ವಲಯಕ್ಕೆ ವಿಸ್ತರಿಸಿದೆ.